ಹೇ ನಮಸ್ಕಾರ ಕರ್ನಾಟಕ ಜನತೆ, ಮತ್ತೆ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ, ಸಖತ್ತಾಗಿದ್ದೀರಾ ಅನ್ಕೋತೀನಿ. ಆ್ಯಂಡ್ ಗೈಸ್, ಇವತ್ತಿನ ವಿಡಿಯೋದಲ್ಲಿ ಬಂದುಬಿಟ್ಟು ಯಾವ ತರಹದ ರಿಯಾಕ್ಷನ್ ವಿಡಿಯೋ ಇರೋದಿಲ್ಲ. ನಾನು ಇವತ್ತು ಮಾಡೋಕೆ ಹೊರಟಿರೋ ವಿಡಿಯೋ ಬಂದುಬಿಟ್ಟು ಒಂದು ಬಿಗ್ ಬಾಸ್ ಬಗ್ಗೆ ಮಾತಾಡೋಣ ಅಂತ. ಸೊ ನಿಮ್ಗೆ ಆಲ್ಮೋಸ್ಟ್ ಗೊತ್ತಾಗಿರುತ್ತೆ ತಮ್ನೇಲು ಮತ್ತು ಟೈಟಲ್ ನೋಡಿಬಿಟ್ಟು. ಗೈಸ್, ಏನಾಯ್ತಪ್ಪ ಅಂದರೆ ನಿನ್ನೆ ಸೋಮವಾರ ನಡೆದ ಒಂದು ಎಪಿಸೋಡಲ್ಲಿ ಅಶ್ವಿನಿ ಗೌಡ ಅಂತ ಒಬ್ಬರು ಕಂಟೆಸ್ಟೆಂಟು ಅವರು ಯೂಟ್ಯೂಬ್ ಬಗ್ಗೆ ಅಂದರೆ ಒಂದು ಯೂಟ್ಯೂಬ್ ಪ್ಲಾಟ್ಫಾರ್ಮ್ ಬಗ್ಗೆ ಕೇವಲವಾಗಿ ಅಂದರೆ ಕೀಳಾಗಿ ಮಾತಾಡ್ತಾರೆ ಗೈಸ್. ಸೊ ಅದ್ರ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಆ್ಯಂಡ್ ನನ್ನ ಚಾನಲ್ಗೆ ಸಂಬಂಧಪಟ್ಟಿದೆಯೋ ಪಟ್ಟಿಲ್ಲೋ ಅಂತ ನನಗೆ ಗೊತ್ತಿಲ್ಲ. ಸೊ ನಂದು ರಿಯಾಕ್ಷನ್ ಚಾನಲ್ ಇರೋದ್ರ ಸಲುವಾಗಿ ನಾನೊಬ್ಬ ಯೂಟ್ಯೂಬರ್ ಅಂದರೆ ಒಂದು ಯೂಟ್ಯೂಬಲ್ಲಿ ನಾನು ವೀಡಿಯೋಸ್ ಮಾಡಾಕ್ತೀನಿ ಅನ್ನೋ ಕಾರಣಕ್ಕೆ ಆ ಒಂದು ಯೂಟ್ಯೂಬ್ನ ನಾನು ಬೆಲೆ ಕೊಟ್ಬಿಟ್ಟು ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಗೈಸ್, ಏನಂದರೆ ಎಲ್ಲರೂ ನೋಡ್ತಾ ಇರ್ತೀರ ಅಂದರೆ ಕನ್ನಡ ಸೀಸನ್ 12 ಬಿಗ್ ಬಾಸ್ನ, ಅಂದರೆ 12 ಬಿಗ್ ಬಾಸ್ 12ನ ನೋಡ್ತಾ ಇರ್ತೀರ. ಸೊ ಕನ್ನಡ ಬಿಗ್ ಬಾಸ್ನ. ಆ್ಯಂಡ್ ಗೈಸ್, ಏನಂದರೆ ನಾವು ನೋಡ್ತಾ ಇರ್ತೀವಿ, ಶನಿವಾರ ಕಿಚ್ಚ ಸುದೀಪ್ ಸರು ಎಲ್ಲ ಕಂಟೆಸ್ಟೆಂಟ್ನ ನಾಮಿನೇಟ್ ಮಾಡಿರ್ತಾರೆ ಗೈಸ್. ಏನಂದರೆ ಸೊ ನಾಮಿನೇಟ್ ಮಾಡಿಬಿಟ್ಟು ಒಂದು ಹೇಳ್ತಾ ಇರ್ತಾರೆ, ಈ ವೀಕಲ್ಲಿ ಯಾವುದೇ ತರಹದ ಗೇಮ್ಗಳಿರೋದಿಲ್ಲ. ಸೊ ಅಂದರೆ ಟಾಸ್ಕ್ಗಳಿರೋದಿಲ್ಲ, ನಿಮ್ಮನ್ನು ನೀವೇ ಹೇಗೆ ನಿರೂಪಿಸ್ತೀರಾ, ಜನರಿಗೆ ನೀವು ಹೇಗೆ ರೀಚ್ ಆಗ್ತೀರಾ, ಸೊ ಅಂದರೆ ಆಡಿಯನ್ಸ್ನ ನೀವು ಹೇಗೆ ಕನೆಕ್ಟ್ ಆಗ್ತೀರಾ, ಸೊ ನಾಮಿನೇಟ್ನಿಂದ ಹೇಗೆ ಪಾರಾಗ್ತೀರಾ ಅಂತ ಈ ವೀಕ್ ನಿಮಗೆ ಒಂದು ಚಾಲೆಂಜ್ ಅಂದ್ಬಿಟ್ಟು ಸೊ ನಾಮಿನೇಟ್ ಮಾಡಿರ್ತಾರೆ ಎಲ್ರಿಗೂ. ಯಾವುದೇ ತರಹದ ಟಾಸ್ಕ್ ಇರಲ್ಲ. ಆ್ಯಂಡ್ ಬಿಗ್ ಬಾಸ್ ಅವರು ನಿನ್ನೆ ನಡೆದ ಒಂದು ಸೋಮವಾರ ನಡೆದ ಎಪಿಸೋಡಲ್ಲಿ ರೆಕಾರ್ಡ್ ಆಗಿರುತ್ತೆ ಗೈಸ್. ಏನಂದರೆ ಬಿಗ್ ಬಾಸ್ ಅವರು ಒಂದು ಟಾಸ್ಕ್ ಕೊಟ್ಟಿರ್ತಾರೆ, ಯಾವ ಥರಪ್ಪ ಅಂದರೆ ಸೊ ಇಬ್ಬರು ಕಂಟೆಸ್ಟೆಂಟ್ನ ಇಲ್ಲಿ ಮನೇಲಿ ಉಳ್ಕೊಳ್ಳೋಕ್ಕೆ ಅರ್ಹತೆ ಇಲ್ದಿರೋ ಅಂದರೆ ಯೋಗ್ಯತೆ ಇಲ್ದಿರೋ ಕಂಟೆಸ್ಟೆಂಟ್ನ ನೀವು ಮಸಿ ಬಡಿಬೇಕು ಮುಖಕ್ಕಂತ ಒಂದು ಟಾಸ್ಕ್ ಕೊಟ್ಟಿರ್ತಾನೆ. ಸೊ ಆ ಕನ್ವರ್ಸೇಷನಲ್ಲಿ ಏನಾಗುತ್ತಪ್ಪ ಅಂದರೆ ಅಶ್ವಿನಿ ಗೌಡ ಅವರು ರಕ್ಷಿತಾ ಅವ್ರನ್ನ ಚೂಸ್ ಮಾಡ್ತಾರೆ. ಸೊ ಅವಾಗ ಹೇಳ್ತಾರೆ ಅವರು, ನೀನೊಂದು ಯೂಟ್ಯೂಬ್ ನಿಂತು ಬಂದುಬಿಟ್ಟು ಯೂಟ್ಯೂಬ್ ಮಾಡ್ಕೊಂಡು ಬಂದುಬಿಟ್ಟು ಯಾವುದೋ ಒಂದು ಯೂಟ್ಯೂಬ್ ಮಾಡ್ಕೊಂಡು ಬಂದುಬಿಟ್ಟು ಇಲ್ಲಿ ಹೇಳ್ದಂಗಲ್ಲ, ನಾನು 100 ಫಿಲ್ಮ್ಗಳು ಮಾಡಿದ್ದೀನಿ, ಸೊ ನೀನು ಯಾವುದೋ ಒಂದು ಯೂಟ್ಯೂಬ್ ಬಗ್ಗೆ ಮಾತಾಡ್ಕೊಂಡ್ಬಿಟ್ಟು ನನ್ನ ಬಗ್ಗೆ ಮಾತಾಡೋಷ್ಟು ನಿನಗಿಲ್ಲ ಅಂತ. ಫಸ್ಟ್ ಆಫ್ ಆಲು ಮೇಡಮ್ ಅವ್ರಿಗೆ ಒಂದು ಯೂಟ್ಯೂಬ್ ಬಗ್ಗೆ ಮಾತಾಡೋ ರೈಟ್ಸ್ ಇಲ್ಲ, ಅಂದರೆ ಒಂದು ಯೂಟ್ಯೂಬ್ ಬಗ್ಗೆ ಕೇವಲವಾಗಿ ಮಾತಾಡೋ ರೈಟ್ಸ್ ನಿಮಗಿಲ್ಲ ಮೇಡಮ್. ಆ್ಯಂಡು ಸೊ ನೀವು ಹೇಳ್ತೀರಾ ಯಾವುದೋ ಒಂದು ಯೂಟ್ಯೂಬ್ ಮಾಡ್ಕೊಂಬಂದು ಇಲ್ಲಿ ನನಗೆ ಮಾತಾಡದೇ ಇರೋದು ಅಂದರೆ, ಸೊ ಮೇಡಮ್ ನಾನೊಂದು ಪಾಯಿಂಟ್ ಹೇಳ್ತೀನಿ. ಸೊ ನಿಮ್ಮಂಥ ಎಷ್ಟೊಂದು ಆ್ಯಕ್ಟರ್ಸು ಪ್ರಮೋಷನ್ಗಂತಲೇ ಯೂಟ್ಯೂಬರ್ ಹತ್ರ ಬಂದಿರೋಕ್ಕೆ ಎಷ್ಟೊಂದು ಉದಾಹರಣೆಗಳಿದ್ದಾವೆ ಮೇಡಮ್. ಅವೆಲ್ಲ ಕ್ಲಿಪ್ಗಳೆಲ್ಲ ಬೇಕಾಗಿಲ್ಲ, ಎಷ್ಟೊಂದು ಉದಾಹರಣೆಗಳಿದೆ. ಸೊ ನೀವು ಮಾತಾಡೋಗೆ ನೀವೇ ಸಾಚ, ಅಂದರೆ ನೀವೇ ಒಂದು ಟಾಪಲ್ಲಿ ಏನೋ ಒಂಥರ ಮಾತಾಡ್ತೀರ, ನೀವೇ ಎಲ್ಲ ನಿಮ್ಮನ್ನು ಬಿಟ್ಟು ಬೇರೆ ಏನೋ ಇಲ್ಲ ಅನ್ನೋ ಥರ. ಸೊ ಮೇಡಮ್ ಏನಂದರೆ, ಸೊ ಮಾತಾಡುವಾಗ ಯಾರ ಬಗ್ಗೆ ಮಾತಾಡ್ತಿದ್ದೀರಾ, ಯಾವುದ್ರ ಬಗ್ಗೆ ಮಾತಾಡ್ತೀರ ಅಂತ ಸೊ ನಾಲ್ಗೆ ಮೇಲೆ ಹಿಡಿತಾ ಇರಬೇಕು ಮೇಡಮ್. ಯಾಕಂದರೆ ಸೊ ನೀವು ಒಂದು ಯೂಟ್ಯೂಬ್ ಬಗ್ಗೆ ಕೇವಲ ಮಾತಾಡಿದ್ರೆ ಅದು ಯೂಟ್ಯೂಬ್ ಅನ್ನೋ ಒಂದು ಪ್ಲಾಟ್ಫಾರ್ಮ್ ಎಷ್ಟೋ ಜನಗಳಿಗೆ, ಎಷ್ಟೋ ಕ್ರಿಯೇಟರ್ಗೆ ಒಂದು ಜೀವನ ಕೊಟ್ಟಿದೆ. ಆ್ಯಂಡ್ ಅದೊಂದು ಯೂಟ್ಯೂಬು ಸುಮ್ಮನೆ ಸಾಧಾರಣ ಅಲ್ಲ ಮೇಡಮ್. ನೀವು ಫಿಲ್ಮ್ ಮಾಡಿದಷ್ಟು ಈಸಿ ಅಂತೂ ಅಲ್ವೇ ಅಲ್ಲ ಯೂಟ್ಯೂಬ್ ಮಾಡೋದು. ಸೊ ನಿಮಗೆ ಒಬ್ಬರು ಡೈರೆಕ್ಟ್ರ್ ಇರ್ತಾರೆ, ಒಬ್ಬರು ಡ್ಯಾನ್ಸರ್ ಇರ್ತಾರೆ, ಒಬ್ಬರು ಸಿಂಗರ್ ಇರ್ತಾರೆ, ಹಾಗೆ ನಿಮಗೆ ಹೇಳ್ಕೊಡೋರು ಇರ್ತಾರೆ ಫಿಲ್ಮ್ ಮಾಡಬೇಕಾದ್ರೆ. ಸೊ ಪ್ರತಿಯೊಬ್ಬರು ನಿಮಗೆ ಗೈಡ್ ಮಾಡ್ತಾ ಇರ್ತಾರೆ ಮೇಡಮ್. ಒಂದು ಯೂಟ್ಯೂಬ್ ಪ್ಲಾಟ್ಫಾರ್ಮ್ ಅಂದರೆ ಅವನೇ ಎಡಿಟ್ ಮಾಡೋದು, ಅವನೇ ಸೊ ಅದನ್ನ ವಿಡಿಯೋ ಮಾಡೋದು ಅವನೇ, ಅದಕ್ಕೆ ವಾಯ್ಸ್ ಮೇಕರ್ ಕೊಡೋದು ಅವನೇ, ಸೊ ಅದನ್ನ ಅಪ್ಲೋಡ್ ಮಾಡೋದು ಅವನೇ, ಅದಕ್ಕೊಂದು ಥಂಬ್ನೇಲ್ ಮಾಡೋದು ಅವನೇ, ಆ್ಯಂಡ್ ಅದಕ್ಕೊಂದು ಟೈಟಲ್ ಕೊಡೋದು ಅವನೇ ಮೇಡಮ್. ಸೊ ಒಬ್ಬ ಯೂಟ್ಯೂಬ್ ಅಂದರೆ ಸುಮ್ಮನೆ ಈಸಿ ಅಲ್ಲ. ಸೊ ಯೂಟ್ಯೂಬ್ ಬಗ್ಗೆ ಅದು ಏನು ಏಜ್ ಇರಲಿ ಹಾರ್ಡ್ ಇರಲಿ ಅದ್ರ ಬಗ್ಗೆ ನೀವು ಮಾತಾಡೋ ರೈಟ್ಸ್ ನಿಮಗಿಲ್ಲ. ಸೊ ಮುಂದೆ ಬರುವಂಥ ಎಪಿಸೋಡಲ್ಲಿ ನಿಮ್ಮ ನಾಲ್ಗೆ ಮೇಲೆ ಬಿಗಿ ಇಟ್ಕೊಂಡು ಮಾತಾಡಿ ಅಂತ ಹೇಳ್ತೀವಿ. ಆ್ಯಂಡ್ ಏನಂದರೆ ಅಲ್ಲೇ ಗಿಲ್ಲಿ ನಟ ಅವರು ಒಂದು ಸ್ಟ್ಯಾಂಡ್ ತೊಗೊಳ್ತಾರೆ ಗೈಸ್. ಯಾವ ಥರಪ್ಪ ಅಂದರೆ, ಸೊ ರಕ್ಷಿತಾ ಅವ್ರಿಗೆ ಹೇಳಿದ್ರಿ ನೀವು, ನಾನು 100 ಫಿಲ್ಮ್ ಮಾಡಿದ್ದೀನಿ, ಒಂದು ಯೂಟ್ಯೂಬ್ ಮಾಡಿ ಬಂದಿದ್ದೀನಿ ಅಂತ. ನಾನು ಒಂದು ಯೂಟ್ಯೂಬ್ ನಿಂತಾನೆ ಬಂದಿರೋದು, ನಾನು ಇಲ್ಲಿರೋಕ್ಕೆ ಕಾರಣನೇ ಒಂದು ಯೂಟ್ಯೂಬು. ಸೊ ಅದರ ಬಗ್ಗೆ ಹಗುರವಾಗಿ ಮಾತಾಡಬೇಡಿ. ನಾನು ನಿಮಗೆ ರಿವರ್ಸ್ ಚಾಲೆಂಜ್ ಹಾಕ್ತೀನಿ. ಒಂದು ಆಚೆ ಹೋಗ್ಬಿಟ್ಟು ನೀನು 100 ಫಿಲ್ಮ್ ಮಾಡಿದ್ದೀಯ ಅನ್ನೋ ಗೊತ್ತಿಲ್ಲ, ಒಂದು ಯೂಟ್ಯೂಬ್ ಚಾನಲ್ ಮಾಡಿಬಿಟ್ಟು ಒಂದು ಯೂಟ್ಯೂಬ್ ಚಾನಲಲ್ಲಿ ನೀನು ಫೇಮ್ ಮಾಡು. ಸೊ ಒಂದು ಯೂಟ್ಯೂಬ್ ಚಾನಲ್ನ ನೀನು ಹೆಸರು ಮಾಡು, ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡು ಅಂತ ಚಾಲೆಂಜ್ ಹಾಕ್ತಾರೆ. ಸೊ ಅದು ನಮ್ಗೆ ಹೆವಿ ಇಷ್ಟ ಆಯಿತು. ಸೊ ಹೆವಿ ಖುಷಿ ಆಯಿತು ಗೈಸ್. ಅಂದರೆ ಒಬ್ಬ ಯೂಟ್ಯೂಬರ್ಸ್ ಆ್ಯಂಡ್ ಅಲ್ಲೇ ಮಾಳು ನಿಪನಾಳ್ ಬೈ ಅವರು ಇದ್ದಾರೆ, ಯಾಕೆ ಅವರು ರೆಸ್ಪಾನ್ಸ್ ಮಾಡಲಿಲ್ಲ ಅಂತ ನಮಗೂ ಗೊತ್ತಾಗಲಿಲ್ಲ. ಸೊ ಅದ್ರ ಬಗ್ಗೆ ಅವರು ಸ್ಟ್ಯಾಂಡ್ ತೊಗೋಬೋದಿತ್ತು ಒಬ್ಬ ಯೂಟ್ಯೂಬರ್ ಆಗಿಬಿಟ್ಟು. ಸೊ ನಮಗೂ ಖುಷಿ ಆಗ್ತಿತ್ತು. ಆ್ಯಂಡ್ ಗೈಸ್, ಈ ಅಂದರೆ ಅಶ್ವಿನಿ ಅವ್ರ ಬಗ್ಗೆ, ಸೊ ಅಂದರೆ ಇವಾಗ ಯೂಟ್ಯೂಬರ್ಸು ಪ್ರತಿಯೊಬ್ಬರು ನೀವು ಮಾತಾಡಲೇಬೇಕು, ಸೊ ಸ್ಟ್ಯಾಂಡ್ ತೊಗೊಳ್ಳೇಬೇಕು ಗೈಸ್. ಏನಂದರೆ ಇವಾಗ ನಾವು 1K subscriber ಇಟ್ಕೊಂಡು ವೀಡಿಯೋ ಮಾಡಿದ್ರೆಲ್ಲ ಸೊ ಅದೊಂದು ಏನೂ ಆಗೋದಿಲ್ಲ. ಆ್ಯಂಡು ಸೊ ದೊಡ್ಡ ದೊಡ್ಡ ಕ್ರಿಯೇಟರ್ಸ್ ಇರ್ತೀರ, ಸೊ ನೀವು ಅದ್ರ ಬಗ್ಗೆ ಮಾತಾಡಿದ್ರೆ ನೆಕ್ಸ್ಟ್ ಮುಂದೆ ಬರುವಂಥ ಎಪಿಸೋಡ್ಗಳಲ್ಲಾಗಲಿ ಆ್ಯಂಡು ಕೆಲವೊಂದು ಫಿಲ್ಮ್ ಇಂಡಸ್ಟ್ರಿಯವ್ರಿಗೆ ಇದು ಇರುತ್ತೆ ಗೈಸ್. ಅಂದರೆ ಎಲ್ರಿಗೂ ಹೇಳ್ತಿಲ್ಲ, ಕೆಲವೊಂದರಿಗೆ ದುರಹಂಕಾರ ಇರುತ್ತೆ, ಅಹಂಕಾರ ತಲೆಯಲ್ಲಿ ಎತ್ಕೊಂಡಿರುತ್ತೆ. ಅಂಥವ್ರಿಗೆ ಒಂದು ಉದಾಹರಣೆ ಆಗಬೇಕು. ಇವರು ಅಶ್ವಿನಿ ಅವರು ಒಂದು ಉದಾಹರಣೆ ಆಗಬೇಕು. ಯಾಕಂದರೆ ನೆಕ್ಸ್ಟು ಇನ್ನೊಂದು ಯೂಟ್ಯೂಬ್ ಬಗ್ಗೆ, ಇನ್ನೊಬ್ಬ ಯೂಟ್ಯೂಬ್ ಕ್ರಿಯೇಟರ್ ಬಗ್ಗೆ, ಇನ್ನೊಬ್ಬ ಎಡಿಟರ್ ಬಗ್ಗೆ, ಇನ್ನೊಬ್ಬ ಕ್ರಿಯೇಟರ್ ಕಂಟೆಂಟ್ ಕ್ರಿಯೇಟರ್ ಬಗ್ಗೆ, ಯೂಟ್ಯೂಬ್ ಆಗಲಿ ಇನ್ಸ್ಟಾಗ್ರಾಮ್ ಆಗಲಿ ಅದ್ರ ಬಗ್ಗೆ ಕೇವಲವಾಗಿ ಕೀಳಾಗಿ ಮಾತಾಡಬಾರ್ದು ಅಂತ ಅವ್ರಿಗೆ ತಲುಪಬೇಕು. ಸೊ ಆ ಥರ ಮಾತಾಡಬೇಕು ಗೈಸ್. ಅಂದರೆ ಅವ್ರ ಥರ ಅವರಿಗೆ ಇದಾಗಬೇಕು. ಇದು ಗೈಸ್ ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವೀಡಿಯೋ. ಸೊ ನನಗೆ ತಿಳಿದ ಮಟ್ಟಿರೋ ಬಗ್ಗೆ ನಾನು ವೀಡಿಯೋ ಮಾಡಿದೆ. ಸೊ ನನಗೆ ಎಷ್ಟು ತಿಳಿತೋ ಅಷ್ಟು ವೀಡಿಯೋ ಮಾಡಿದ್ದೀನಿ. ನಾನು ಎಕ್ಸ್ಪ್ಲೇಷನ್ ಹೇಗೆ ಮಾಡಿದ್ದೀನಿ ಏನು ಅಂತ ನಂಗೆ ಗೊತ್ತಿಲ್ಲ. ಸೊ ಇದ್ರ ಬಗ್ಗೆ ನಾನು ಮಾತಾಡಬೇಕಾಗಿತ್ತು, ಸೊ ಅದ್ರ ಬಗ್ಗೆ ಮಾತಾಡಿದೆ. ಸೊ ಸಿಗೋಣ ಮತ್ತೆ ಗೈಸ್ ರಿಯಾಕ್ಷನ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಅಂತ ಹೇಳ್ತಾ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Take care, bye.